ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? ನಾನು ನಿಮ್ಮ ಮಹೇಶ್ವರಿ, ಮಹಿ ವ್ಲಾಗ್ ಚಾನಲ್ಗೆ ಸ್ವಾಗತ. ಇಂದು ನಾನು ನನ್ನ ಮನೆಯನ್ನು ತೋರಿಸ್ತಾ ಇದ್ದೀನಿ. My home tour ಅಂತ ಹೇಳ್ಬಿಟ್ಟು ಕ್ಯಾಪ್ಷನ್ ಇಟ್ಬಿಟ್ಟು ಮನೆಯನ್ನು ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ನಿನ್ನೆ ಲೈವಲ್ಲಿ ಮಾತಾಡಬೇಕಾದ್ರೆ ಒಂದಿಬ್ಬರು ಹೊಸ ಸಬ್ಸ್ಕ್ರೈಬರ್ಸ್ಗಳು ಮನೆಯನ್ನು ತೋರಿಸಿ ಮೇಡಮ್ ನಿಮ್ಮ ಮನೆ ಅಂತ ಕೇಳಿದರು. ಹಾಗಾಗಿ ನಾನು ಇವತ್ತು ಈ ವಿಡಿಯೋದನ್ನು ಮಾಡಿದ್ದೀನಿ. ಬನ್ನಿ, ನಮ್ಮ ಮನೆ ಹೇಗಿದೆ ನೋಡೋಣ. ಹಾಗೆ ಫ್ರೆಂಡ್ಸ್, ಇದು ನಮ್ಮ ಸ್ವಂತ ಮನೆ ಎಲ್ಲ, ಬಾಡಿಗೆ ಮನೆ, ಬಾಡಿಗೆ ಇರೋದು. ನನಗೂ ಇನ್ನೂ ಸ್ವಂತ ಮನೆ ಕನಸಿದೆ, ಆಗಬೇಕು ಅಂತ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನನಗೆ ಮನೆ ತಗೊಳ್ಳೋ ಒಂದು ಪೊಸಿಷನ್ ಬರ್ಬೋದು ಮುಂದೆ ಅಂತ ಅಂದ್ಕೊತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಕಡೆ ಗೇಟಿಂದ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸು ಮನೆಯನ್ನು ನೋಡಲಿಕ್ಕೆ. ಇದು ನನ್ನ ತ್ರೀ ವೀಲರ್ ಗಾಡಿ, ಇದು ನನ್ನ ಕೈ ಪುಟ್ಟ ಕೈ ತೋಟ. ಹಾಗೆ ಗೇಟಿಂದ ಒಳಗಡೆ ಹೋಗೋಣ ಬನ್ನಿ. ಚಿಕ್ಕ ಚಿಕ್ಕ ಪಾಟ್ಗಳಲ್ಲೆಲ್ಲ ಸಸಿಗಳನ್ನ ಇಟ್ಟಿದ್ದೀನಿ. ನನಗೆ ತುಂಬ ನೇಚರ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಇದು ವಾಶ್ರೂಮು, ಈ ಕಡೆ ನೀರು ಸಿಂಟೆಕ್ಸ್ ಇದೆ ಫ್ರೆಂಡ್ಸ್, ಆದರೂ ಸಹ ನೀರು ಸ್ಟೋರ್ ಮಾಡಿಟ್ಟಿದ್ದೀನಿ ನಾನು. ಇಲ್ಲಿ ಬಟ್ಟೆ ಒಣಗಾಕ್ಲಿಕ್ಕೆ ಪ್ಲೇಸ್ ಇದೆ. ಇವೇ ನಾ ಪಾಟ್ಗಳು, ಚಿಕ್ಕ ಚಿಕ್ಕ ಪಾಟ್ಗಳು ಎಲ್ಲ ಇಟ್ಟಿದ್ದೀನಿ. ಮನೆ ಒಳಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇದು ನನ್ನ ನೆಚ್ಚಿನ ಹಾಲ್. ಇದು ಬಂದ್ಬಿಟ್ಟು ಹಾಲು. ಸ್ವಲ್ಪ ಸಾಮಾನುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದಾವೆ ಫ್ರೆಂಡ್ಸ್, ಏನು ಅಂದ್ಕೋಬೇಡಿ. ಇದು ಬಂದ್ಬಿಟ್ಟು ಹಾಲು. ಆಮೇಲೆ ಇಲ್ಲಿ ಇರೋದು ನನ್ನ ಬುಕ್ಸ್ಗಳು. ಇವು ನನ್ನ ಬುಕ್ಸು, ಇವು ನನ್ನ ಮಗಳ ಬುಕ್ಸು. ನಮ್ಮದೊಂದು ಪುಟ್ಟ ಟಿ ವಿ, ಟೇಬಲ್ಲು. ಇದು ಅಡುಗೆ ಮನೆ ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಡುಗೆ ಮನೆ. ಯಾರಿಗೂ ಮನೆ ತೋರಿಸಿಲ್ಲ ವಿಡಿಯೋದಲ್ಲಿ, ಈ ಥರ ಮನೆ ತೋರಿಸಿದ್ರೆ ಫಸ್ಟ್ ಟೈಮು. ಇದು ಅಡುಗೆ ಮನೆ ಫ್ರೆಂಡ್ಸ್. ಇದೆಲ್ಲ ಒಲೆ, ಸೌದೆ ಒಲೆನೂ ಇದೆ ಫ್ರೆಂಡ್ಸ್ ಅಡುಗೆ ಮನೆಯಲ್ಲಿ. ಎಲೆಕ್ಟ್ರಿಕ್ ಇದರಲ್ಲಿ ಸಹಿತ ಅಡುಗೆ ಮಾಡ್ತೀನಿ ನಾನು. ಇವೆಲ್ಲ ಪಾತ್ರೆ ಸಾಮಾನುಗಳು ಜೋಡಿಸಿರೋದು. ಹಾಗೆ ಇದು ದೇವ್ರ ಕೋಣೆ ಫ್ರೆಂಡ್ಸ್, ಪೂಜೆ ಮಾಡೋದಿಲ್ಲೇ ದೇವ್ರ ಕೋಣೆ ಫ್ರೆಂಡ್ಸ್.
ಇದು ನನ್ನ ಪುಟ್ಟ ಅಡುಗೆ ಮನೆ. ಇದು ಬಂದುಬಿಟ್ಟು ಒಂದು ಹೋದರೆ ಬೆಡ್ರೂಮ್ ಇದೆ ಫ್ರೆಂಡ್ಸ್. ಇದು ನನ್ನ ಗಿಟಾರು, ವಿಂಡೋ. ಇದು ಬೀರು ಒಂದೇ ಇದೆ ಫ್ರೆಂಡ್, ಇನ್ನೊಂದು ತಗೋಬೇಕು. ಇದು ಫ್ರಿಜ್ಜು. ಫ್ರಿಜ್ ಮೇಲೆ ಕೆಲವೊಂದು ಹಣ್ಣುಗಳು ಇಟ್ಟಿದ್ದೀನಿ, ನನ್ನ ಫೇವ್ರೆಟ್ ಫ್ರಿಜ್ಜು. ಹಾಗೆ ಇದು ವಾಶ್ರೂಮ್ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇವೆಲ್ಲ ಎಕ್ಸ್ಟ್ರಾ ಸಾಮಾನುಗಳ ಮೇಲೆ ಇಟ್ಟಿರೋದು. ಹಾಗೆ ನಿಮಗೆ ಇಲ್ಲೊಂದು ವಿಷಯ ತೋರಿಸ್ತೀನಿ. ನಾನು ಗುಬ್ಬಚ್ಚಿ ಗೂಡು ಯಾವಾಗಲೂ ತೋರಿಸ್ತಾ ಇರ್ತೀನಲ್ಲ, ಅದು ಬೆಡ್ರೂಮ್ ಹತ್ರ ಕಿಟಕಿಲಿ ಇಟ್ಟಿರೋದು. ಈಗ ಗೂಡಲ್ಲಿ ಪಕ್ಷಿ ಇಲ್ಲ ಫ್ರೆಂಡ್ಸ್, ಬೆಳಗ್ಗೆ ಇರುತ್ತೆ, ಬೆಳಗ್ಗೆ ಸಾಯಂಕಾಲ. ನೋಡ್ತಿದ್ದೀರಲ್ಲ, ಇದೇ ನಮ್ಮ ಮನೆ. ಇನ್ನು ಟೆರೆಸ್ ಮೇಲೆ ಒಂದು ರೂಮ್ ಇದೆ ಫ್ರೆಂಡ್ಸ್, ಅದನ್ನು ಸಹ ನೋಡೋಣ ಬನ್ನಿ, ಹೋಗೋಣ ಬನ್ನಿ ಫ್ರೆಂಡ್ಸ್, ಟೆರೆಸ್ ಮೇಲೂ ಸಹ ಹೋಗೋಣ. ನನಗೆ ಸ ಗಿಡ ಮರಗಳು ಸಸಿಗಳಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ನಾನು ಟೆರೆಸ್ ಮೇಲೂ ಕೂಡ ಒಂದಿಷ್ಟು ಗಿಡಗಳನ್ನು ನೆಟ್ಟಿದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಚಿಕ್ಕ ಕೈ ತೋಟ. ಇದು ಸಪೋಟ ಗಿಡ, ಇದರಲ್ಲೊಂದು ಕಾಯಿ ಸಹ ಬಿಟ್ಟಿತ್ತು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇಲ್ಲೊಂದು ಕಾಯಿ ಸಹ ಬಿಟ್ಟಿದೆ. ಹಾಗೆ ಇವೆಲ್ಲ ನಿಂಬು, ಬಾಳೆ, ಮೋಸಂಬಿ, ಹೀಗೆ ಕೆಲವೊಂದು ಫ್ರೂಟ್ಸಿನ ಗಿಡಗಳನ್ನು ಸಹ ಇಟ್ಟಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಇಟ್ಟಿರೋದು, ಹಾಗೆ ಅದಕ್ಕಾಗಿನ್ನೂ ದೊಡ್ಡದಾಗಿಲ್ಲ. ಇದು ಚಿನ್ನ ಟೆರೇಸ್, ಹಾಗೂ ಇಲ್ಲಿ ರೆಸ್ಟ್ ಮಾಡಲಿಕ್ಕೆ ಸ್ವಲ್ಪ ಪ್ಲೇಸು. ಅದೊಂದು ರೂಮ್ ಇದೆ, ರೂಮ್ ಖಾಲಿ ಇದೆ ಫ್ರೆಂಡ್ಸ್, ರೂಮಲ್ಲಿ ಏನೂ ಇಲ್ಲ. ಇದು ಬಂದ್ಬಿಟ್ಟು ಮೇಲೆ ಸಿಂಟೆಕ್ಸ್.
ಇಲ್ಲೊಂದು ರೂಮು, ಇದೊಂದು ವಾಶ್ರೂಮ್ ಫ್ರೆಂಡ್ಸ್, ರೂಮ್ಗೆ ಅಟ್ಯಾಚ್ ಆಗಿ ರೆಸ್ಟ್ ಮಾಡಲಿಕ್ಕೆ. ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇಲ್ಲಿ ಬೆಳದಿಂಗಳು ಬೆಳಕಲ್ಲಿ ಕೂತ್ಕೊಳ್ಳೋಕ್ಕೆ, ರೆಸ್ಟ್ ಮಾಡಲಿಕ್ಕೆ. ಬನ್ನಿ ಕೆಳಗಡೆ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮನೇಲಿ ಏನಾದರೂ ಚೇಂಜಸ್ ಮಾಡಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನಿಸ್ತು ಅಂತ. ನೋಡ್ತಾ ಇದ್ದೀರಲ್ಲ, ಇವೇ ಗಿಡಗಳು ಫ್ರೆಂಡ್ಸ್. ಕಬ್ಬು, ಬಾಳೆ, ಪಪ್ಪಾಯ ಗಿಡ ಇಟ್ಟಿದ್ದೀನಿ ಫ್ರೆಂಡ್ಸ್ ಮನೆ ಹತ್ರ. ನಾನು ತ್ರೀ ವೀಲರ್ ಸ್ಕೂಟಿ. ಇದು ನನ್ನ ಪುಟ್ಟ ಪುಟ್ಟ ಪಾಟ್ಗಳು, ಹೂವಿನ ಗಿಡ, ಅಲೋವೆರಾ, ಮಲ್ಲಿಗೆ, ತುಳಸಿ ಇತ್ಯಾದಿ ಇಟ್ಟಿದ್ದೀನಿ. ಇದು ನಮ್ಮ ಮನೆ ಆಜು ಬಾಜು. ಬನ್ನಿ ಮನೆ ಮನೆ ಒಳಗೆ ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್ ನನ್ನ ಮನೆ ಟೂರು ಹೇಗಿದೆ ನಮ್ಮ ಮನೆ ಅಂತ. ಬಾಡಿಗೆ ಮನೇಲಿದ್ದೀವಿ ನಾವು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಾನು ವೀಡಿಯೋಸು ಹಾಕ್ತಿದ್ದೀನಲ್ಲ, ಏನಾದರೂ ಅದರಲ್ಲಿ ಕರೆಕ್ಷನ್ ಇದ್ದರೆ ಹೇಳಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಯೂಟ್ಯೂಬಲ್ಲಿ ತುಂಬ ಮುಂದುವರಿಬೇಕಂತ ಮಾಡಿದ್ದೀನಿ. ನನ್ನ ಗೋಲ್ ಇದೆ four mil four thousand watch hour. ಹಾಗೆ ನಾನು ರೀಲ್ಸ್ ಮಾಡೋದಿಲ್ಲ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಲೈವಲ್ಲಿ ಮಾತಾಡೋದು ಇದೇ ಟೇಬಲ್ ಹತ್ರನೇ. ಈ ಟೇಬಲ್ ಹತ್ರನೇ ರೀಲ್ಸ್ ಮಾಡ್ತೇನೆ ನಾನು. ಇದೇ ನನ್ನ ಪ್ಲೇಸ್, ಯಾವಾಗಲೂ ಕೂಡೋ ಪ್ಲೇಸ್ ಫ್ರೆಂಡ್ಸ್, ರೀಲ್ಸ್ ರೀಲ್ಸ್ ಮಾಡೋ ಪ್ಲೇಸ್. ಹೇಗನ್ನಿಸ್ತು ಫ್ರೆಂಡ್? ಇದೇ ನಮ್ಮ ಪುಟ್ಟ ಮನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗನ್ನಿಸ್ತು ಮನೆ ಟೂರ್? ಈ ಕಡೆ ಒಂದು ಡೋರ್ ಇದೆ ಫ್ರೆಂಡ್ಸ್, ನೋಡಿ ಇನ್ನೊಂದು ಸಲ ಕ್ಲಿಯರಾಗಿ ತೋರಿಸ್ತೇನೆ. ಇದು ಫ್ರೆಂಡ್ಸ್ ನನ್ನ ಪುಟ್ಟಾರ ಮನೆ. ಅಲ್ಲಿ ಮೇಲೆ ಬಾಕ್ಸಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಇದೆ ಫ್ರೆಂಡ್ಸ್, ಇನ್ನೂ ತೆಗ್ದಿಲ್ಲ ನಾನು.
ಫ್ರಿಜ್ಜು, ಬೀರು. ಇದಾಗಿತ್ತು ಫ್ರೆಂಡ್ಸ್ ಇಂದಿನ ನಮ್ಮ my home tour vlog. ಹೇಗನ್ನಿಸ್ತು ನಿಮಗೆಲ್ಲ? ಒಂದು ಟೈಮ್ ನೋಡಿಬಿಡಿ. ಇದೇ ನನ್ನ ಮನೆ, ಇದು ನಾನಿರ್ತಕ್ಕಂಥ ಮನೆ. ಇದಾಗಿತ್ತು ನನ್ನ ಇಂದಿನ ವ್ಲಾಗ್. ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮ್ಮ ಮನೆ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.